ನಾನು ಬಹುದಿನಗಳಿಂದ ನಾವು ಎಷ್ಟೇ ಮನೆಗಳನ್ನು ಕಟ್ಟಿಸಿದ್ರು ಕೂಡ ನಮ್ಮ Pragathi Charitable Trust ನಾನು ಮಾತ್ರ ವಿಠಲ್ ಸರ್ ಅವರ ಹಿಂದೆ ಬಿದ್ದಿದ್ದೆ. ಯಾಕಪ್ಪ ಅಂತಂದ್ರೆ ಲಾಸ್ಟ್ ಟೈಮ್ ಕೂಡ ನಾನು ಕರೆದಿದ್ದೆ ಅವರನ್ನ. ಅವ್ರ ಕಡೆಯಿಂದ ಒಂದು ಮನೆಯನ್ನ ಇನಾಗ್ರೇಷನ್ ಮಾಡಿಸ್ಬೇಕು ಅಂತ ಒಂದು ನಾನು ಒಂದು ಆಸೆ ಇಟ್ಕೊಂಡಿದ್ದೆ. ಕಾರಣ ಯಾಕೆ ಅವರೇ ಇನಾಗ್ರೇಷನ್ ಮಾಡಬೇಕು ಅನ್ನೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಅವರ ಒಂದು ಬ್ಯಾಕ್ಗ್ರೌಂಡ್ ಕೂಡ ನಾವು ಸ್ಟಡಿ ಮಾಡಿದ್ದೀವಿ. ಸ್ಟಡಿ ಮಾಡಿದಾಗ ಇಂಥ ಒಂದು ಅವಕಾಶಗಳಲ್ಲಿ ಅವ್ರಿಗೆ ತುಂಬಾ ಇಂಟ್ರೆಸ್ಟ್ ಇದೆ ಅಂತ ನಾವು ತಿಳ್ಕೊಂಡಾಗ ನಿಜವಾಗ್ಲೂ ಒಂದು ಕಾರ್ಯಕ್ರಮಕ್ಕೆ ಅವರನ್ನು ಕರೀಲೇಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾನು ಸಾರ್ಗೆ ಹೇಳಿದ್ವಿ, ಸರ್ ದಯವಿಟ್ಟು ನಿಮ್ಮ ಒಂದು ಆ ಹಸ್ತದ ಮುಖಾಂತರ ಈ ಒಂದು ಮನೆಯನ್ನ ಇನಾಗ್ರೇಷನ್ ಮಾಡಲೇಬೇಕು, ಹಾಗಾಗಿ ತಾವು ಬರಲೇಬೇಕು ಅಂತ ನಾವು ಆಹ್ವಾನ ಕೊಟ್ಟಾಗ ಎರಡನೇ ಮಾತಿಲ್ಲದೆ ಸರ್ ಬರ್ತೀನಿ ಸರ್, ಟೈಮ್ ಹೇಳಿ ಸರ್ ಅಂತಂದ್ರು. ಅದಕ್ಕೋಸ್ಕರ ನಾವೆಲ್ಲ ಕೂಡ ನಿಮ್ಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ ಸರ್. ನಿಮ್ಮ ಸೇವೆ ಹೀಗೆ ಇರಲಿ. ನಿಮ್ಮ ಒಂದು ಈಗಾಗಲೇ ಹಲವಾರು ಆ ಪೊಲೀಸ್ ಸೇವೆಗಳು ಯಾವ ರೀತಿ ಇರ್ತವೆ ಅಂತ ಹೇಳ್ಬಿಟ್ಟು ಮಕ್ಕಳಿಗೆಲ್ಲ ಗ್ರಾಮಸ್ಥರಿಗೆಲ್ಲ ತಿಳಿಸ್ಕೊಟ್ಟಿದ್ದೀರಾ. ಹಾಗಾಗ್ಲಿ ಈಗ ಸುಮಾರು ಒಂದು ಎರಡು ವರ್ಷಗಳಿಗಿಂತ ಹೆಚ್ಚಿನ ಕಾಲದಿಂದ ಈ ತಾಲೂಕಿನಲ್ಲಿ ತಾವು ಸೇವೆಯನ್ನು ಸಲ್ಲಿಸ್ತಿದ್ದೀರಾ. ಇನ್ನೂ ಒಂದಷ್ಟು ಕಾಲ ನೀವು ಸೇವೆ ಹೀಗೆ ಸಲ್ಲಿಸಲಿ, ಜನಪರವಾಗಿರ್ಲಿ ಅಂತ ಹೇಳ್ತಾ ನಾನು ನಿಮ್ಗೆ ಶುಭ ಕೋರ್ತಾ ಇದ್ದೀನಿ ಸರ್. ಸೊ ಇವತ್ತು ನಾವೇನು ಇವತ್ತು ತೊಂಡಳ್ಳಿ ಗ್ರಾಮದಲ್ಲಿ ಸುನಂದಮ್ಮ ಅನ್ನೋರಿಗೆ ನಾವು ಏನು ಮನೆಯನ್ನ ಕಟ್ಸ್ಕೊಟ್ಟಿದ್ದೀವಿ. ಈಗಾಗಲೇ ನಮ್ದು ಆ ಹದಿಮೂರು ಮನೆಗಳನ್ನ ನಾವು ಈಗಾಗಲೇ ನಿರ್ಮಾಣ ಹಂತದಲ್ಲಿ ಮಾಡ್ತಾ ಇದೀವಿ. ಈಗಾಗಲೇ ಹಲವಾರು ಮನೆಗಳನ್ನ ನಾವು ಇನಾಗ್ರೇಷನ್ ಮಾಡಿದೀವಿ. ಇದೆಲ್ಲ ಯಾಕಪ್ಪ ನಾವು ಮಾಡ್ತಾ ಇದೀವಿ ಅಂತಂದ್ರೆ, ಇವಾಗ ಈಗಾಗಲೇ ನಾವು ಟೆಕ್ನಿಕಲ್ ಟೆಕ್ನಿಕಲ್ ಪ್ರಾಬ್ಲಮ್ ಇರ್ಬೋದು, ತುಂಬಾ ಬಡತನದಲ್ಲಿ ಇರುವಂತ ಒಂದು ಕುಟುಂಬಗಳಾಗಿರ್ಬೋದು, ಅಂತವುಗಳನ್ನ ಗುರುತಿಸಿ ಈಗಾಗಲೇ ಇಪ್ಪತ್ತು ವರ್ಷ, ಹದಿನೈದು ವರ್ಷ, ಮೂವತ್ತು ವರ್ಷ ಗುಡಿಸಲಲ್ಲಿ ಜೀವನ ಮಾಡ್ತಾ ಇರ್ತಾರೆ. ಅಂತವನ್ನೆಲ್ಲ ಗುರುತಿಸಿ ಈ ಜೀವನ ಅನ್ನ ಗುರುತಿಸಿದಾಗ ನಮ್ಗೇನ್ ಅನ್ಸುತ್ತೆ, ಎಲ್ಲೋ ಒಂದ್ ಸ್ವಲ್ಪ ಬೇಜಾರಾಗುತ್ತೆ. ಏನಪ್ಪ ಇಂತಹ ಕಾಲದಲ್ಲೂ ಕೂಡ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಇದೀವಿ, ನಮ್ಮ ದೇಶದಲ್ಲಿ ಇನ್ನೂ ಈ ತರ ಪರಿಸ್ಥಿತಿ ಇದೆಯಾ, ಇನ್ನೂ ಗುಡಿಸಲಲ್ಲಿ ಆ ಕಾಲ ಕಳೆಯುವಂತ ಪರಿಸ್ಥಿತಿ ಇದೆಯಲ್ವಾ ಅಂತ ಹೇಳ್ಬಿಟ್ಟು ಅಂತವನ್ನ ಗುರುತಿಸಿ ನಾವು ಮನೆಗಳನ್ನ ಕಟ್ಸ್ಕೊಂಡು ಬರ್ತಾ ಇದೀವಿ. ಸೊ ಎಲ್ಲಾನು ತಾಲೂಕಿನಲ್ಲಿರುವಂತ ಎಲ್ಲಾ ಆ ಗುಡಿಸಲುಗಳನ್ನ ಗುಡಿಸಲು ಮುಕ್ತ ಮಾಡಕ್ಕಂತೂ ಆದಷ್ಟು ಬೇಗ ಸಾಧ್ಯ ಆಗೋದಿಲ್ಲ. ನಮ್ದೊಂದು ಅಳಿಲು ಸೇವೆ ಅಂತ ನಾವು ಹೇಳ್ಕೋಬಹುದು. ಸರ್ಕಾರ ಅದಕ್ಕೆ ಆದಂತ ಒಂದು ಶಕ್ತಿ ಬಲ ಇರುತ್ತೆ. ಸರ್ಕಾರ ಹೆಜ್ಜೆ ಇಟ್ಟಾಗ ಅದು ಆನೆ ಹೆಜ್ಜೆ ಆಗಿರುತ್ತೆ. ಅದು ಯಾವ ರೀತಿ ಸ್ಟೆಪ್ ತಗೊಂಡಾಗ ಬಹುಬೇಗ ಪ್ರತಿಯೊಬ್ಬರಿಗೂ ಕೂಡ ಪ್ರತಿಫಲ ಸಿಗುತ್ತೆ. ಸಂಘ ಸಂಘ ಸಂಸ್ಥೆಗಳು ಮಾಡಿದಾಗ ಅದೊಂದು ಅಳಿಲು ಸೇವೆಯಾಗಿ ಉಳ್ಕೊಳ್ಳುತ್ತೆ. ಆದ್ರೂ ಕೂಡ ಎಲ್ಲೋ ಒಂದ್ ಹತ್ರ ಅದೊಂದು ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ ಅಂತ ನಾನು ಈ ಮೂಲಕ ಹೇಳ್ತೀನಿ. ಈ ಒಂದು ಅದ್ಭುತವಾದಂತ ಒಂದು ಸಾಮಾಜಿಕ ಕಳಕಳಿ ಇರುವಂತ ಒಂದು ಕಾರ್ಯಕ್ರಮಕ್ಕೆ ನಮ್ ಜೊತೆ ಇವತ್ತು ಕೈ ಜೋಡಿಸಿದ್ರೆ ನಮ್ಮ ಮುಳಬಾಗಿಲು ಆ ಗ್ರಾಮಾಂತರ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆದಂತ ನಮ್ಮ ವಿಠಲ್ ಸರ್ ಅವರು ಈ ಒಂದು ಕ- ಕಾರ್ಯಕ್ರಮಕ್ಕೆ ಭಾ- ಭಾಗವಹಿಸಿದ್ದಾರೆ. ಅದೇ ರೀತಿಯಾಗಿ ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಸಂಘದ ಯೋಜನಾಧಿಕಾರಿಗಳಂತ ಶ್ರೀಯುತ ಹರೀಶ್ ಸರ್ ಅವರು ಕೂಡ ನಮ್ಮ ಒಂದು ಮಾತಿಗೆ ಗಮನ ಕೊಟ್ಟು ಶಿವಮೊಗ್ಗದಿಂದ ಟ್ರಾವೆಲ್ ಮಾಡಿ ಬಂದಿದ್ದಾರೆ. ನಿಜವಾಗ್ಲೂ ಸರ್, ನಿಮ್ಗೆ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ನೀವು ಯಾಕೆ ಅಷ್ಟು ದೂರದಿಂದ ನೀವು ಟ್ರಾವೆಲ್ ಮಾಡ್ಕೊಂಡು ಬಂದಿರಿ ಅಂತ, ಸಾರ್ ಕೂಡ ಈ ಒಂದು ಸೋಷಿಯಲ್ ಸರ್ವಿಸ್ ಅಲ್ಲಿ ತುಂಬಾ ಆಳವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆ ನೋವುಗಳು ಏನು ಅಂತ ಅವ್ರಿಗೂ ಗೊತ್ತಿರುತ್ತೆ. ಹಾಗಾಗಿ ಅಷ್ಟು ದೂರದಿಂದ ಬಂದು ಆ, ಈ ಒಂದು ಮನೆಗೆ ಶುಭ ಕೋರಿದ್ದಾರೆ. ಅದೇ ರೀತಿಯಾಗಿ ನಮ್ಮ ತಾಲೂಕಿನ ಬಿ ಆರ್ ಸಿ ಕೋಆರ್ಡಿನೇಟರ್ ಆದಂತ ನಮ್ಮ ಸಹೋದರ ಅಂತ ನಮ್ಮ ಸೋಮೇಶ್ ಸರ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ನಮ್ಮ ಸರ್ಕಾರಿ ಉರ್ದು ಶಾಲೆಗಳ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂತ ಫೈಜುಲ್ಲಾ ಸರ್ ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಮ್ಮ ಸಹೋದರರಾದಂತ ಆನಂದ್ ಸರ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಮ್ಮ ಬೈರಕೂರು ಶಾಲೆಯ ಶಿಕ್ಷಕರಾದಂತ ಮುಖ್ಯ ಶಿಕ್ಷಕರಾದ ಚೇತನ್ ಸರ್ ಅವರು ಬಂದಿದ್ದಾರೆ. ಮತ್ತೆ ನಮ್ಮ ಸಹೋದರ ಸಮಾನರಾದಂತ ನಮ್ಮ ಸುರೇಶ್ ಅವರು, ಬಿಜೆಪಿ ಒಂದು ಅಧ್ಯಕ್ಷರು, ತಾಲೂಕಿನ ಅಧ್ಯಕ್ಷರು, ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಇವರಿಗೆಲ್ಲ ಕೂಡ ನಾವು ತಿಳಿಸಿದಾಗ ಎರಡನೇ ಮಾತು ಹೇಳಿದೆ, ಆ, ನಮಗಿಂತ ಕೂಡ ಮೊದಲೇ ಬಂದು ಕಾತ್ಕೊಂಡಿದ್ದಾರೆ. ಇದು ಕಾರಣ ಏನಪ್ಪಾ ಅಂತಂದ್ರೆ, ಅವರಲ್ಲೂ ಕೂಡ ಒಂದು ಸಾಮಾಜಿಕ ಕಳಕಳಿ ಇರೋದನ್ನ ನಾವು ಕಂಡುಕೋಬಹುದಾಗುತ್ತೆ. ಮತ್ತೆ ಬೈರ್ಕೂರು ಶಾಲೆಯಿಂದ ನಾವು ಸರ್ಕಾರಿ ವೆಂಕಟೇಶ್ವರ ಬಾಲಕಿಯರ ಪ್ರೌಢಶಾಲೆ ಏನಿದೆ, ಆ ಬೈರ್ಕೂರು ಶಾಲೆಯಲ್ಲಿ ಒಂದು ಮೂರು ವರ್ಷಗಳಿಂದ ನಾವು ಮಧ್ಯಾಹ್ನದ ಬಿಸಿ ಊಟ ಯೋಜನೆಗೆ ನಾವು ಆಹಾರ ಒಂದು ಗ್ರೋಸರಿಯನ್ನ ನಾವು ಕೊಡ್ತಾ ಇದೀವಿ. ಆ ಒಂದು ಕೃತಜ್ಞತೆಯಿಂದ ನೀವೆಲ್ಲರೂ ಕೂಡ ಇವತ್ತು ಇಲ್ಲಿ ಬಂದಿದ್ದೀರಿ. ಒಂದೆರಡು ಮೂರು ನಿಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಾವು ನೋಡಿ ನಮ್ಗೆ ಖುಷಿ ಆಯ್ತು. ನಿಮ್ಮ ಒಂದು ಸಪೋರ್ಟ್ ಅದೇ ತರ ಇರ್ಲಿ. ಮತ್ತೆ ಇದೇ ಶಾಲೆಯ ತೊಂಡಳ್ಳಿ ಸರ್ಕಾರಿ ಆ, ಕನ್ನಡ ಶಾಲೆಯ ಎಲ್ಲ ಮಕ್ಕಳು ಕೂಡ ಬಂದಿದ್ದಾರೆ, ಮುಖ್ಯ ಶಿಕ್ಷಕರು ಕೂಡ ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ಚಿರಋಣಿ ಆಗಿರ್ತೀನಿ. ಅಲ್ಲೂ ಕೂಡ ನಾವು ಹಲವಾರು ಸೇವೆಗಳನ್ನ ಮಾಡಿದೀವಿ. ಎಲ್ಲ ತಾಲೂಕಿನಲ್ಲಿರುವಂತ ಎಲ್ಲ ಸರ್ಕಾರಿ ಶಾಲೆಗಳಿಗೆ ಸುಣ್ಣ ಬಣ್ಣ ಮಾಡೋದು, ನಲಿಕಲಿ ಚೇರ್ಸ್ ಕೊಡೋದು, ಡೆಸ್ಕ್ಗಳು ಕೊಡುವಂಥದ್ದು, ಟಿವಿ ಕೊಡುವಂಥದ್ದು, ಮತ್ತೆ ವಾಲ್ ರೈಟಿಂಗ್ ಮಾಡಿಕೊಡುವಂಥದ್ದು, ಟೀಚರ್ಸ್ ಅನ್ನ ನಾವು ಒದಗಿಸ್ಕೊಡುವಂಥದ್ದು. ಸೊ ಈ ತರದೆಲ್ಲ ಕೂಡ ಹಲವಾರು ಕಾರ್ಯಕ್ರಮಗಳನ್ನ ನಾವು ಮಾಡ್ಕೊಂಡು ಬರ್ತಾ ಇದೀವಿ. ಅದ್ರ ಜೊತೆಗೆ ಇದು ಕೂಡ ಒಂದು ಕಾರ್ಯಕ್ರಮ ಆಗಿರುತ್ತದೆ. ಸೊ ಹಾಗೆ ಮುಂದಿನ ದಿವಸಗಳಲ್ಲಿ ಆ, ನಾನು ಪ್ರಭಾಕರ್ ಸರ್ ಅವ್ರಿಗೆ ಹೇಳಿದ್ದೆ, ಸರ್ ತೊಂಡಳ್ಳಿಯಲ್ಲಿ ಒಂದು ಮನೆ ಒಂದು ಫಿನಿಶ್ ಆಗಿದೆ, ಬೇಗ ಅದನ್ನ ಕಾರ್ಯಕ್ರಮ ಮಾಡಿ ಮುಗಿಸಿ ಸರ್ ಅಂತ ಹೇಳಿದಾಗ ಅವರು ಒಂದು ಅಚ್ಚುಕಟ್ಟಾಗಿ ಇದನ್ನ ನಿಭಾಯಿಸಿದ್ದಾರೆ. ನಾವ್ ಯಾವುದೇ ಕಾರ್ಯಕ್ರಮನ ಮಾಡ್ಬೇಕಾದ್ರೆ ಸರ್ ಅದ್ರದ್ದು ರಿಯಾಲಿಟಿ ಏನಿದೆ ಅಂತ ಚೆಕ್ ಮಾಡಿ ಸರ್ ಅಂತ ನಾನು ಪ್ರಭಾಕರ್ ಸರ್ನ ಕಳಿಸ್ತೀನಿ. ಅಲ್ಲಿ ನಿಜವಾಗ್ಲೂ ನೀಡಿದ್ಯಾ, ಅವಶ್ಯಕತೆ ಇದೆಯಾ ಇಲ್ವಾ, ಅವ್ರ ಪರಿಸ್ಥಿತಿ ಏನು, ಪ್ರತಿಯೊಂದನ್ನ ಅನಲೈಸ್ ಮಾಡ್ಬೇಕಾದ್ರೆ ನಾನು ಪ್ರಭಾಕರ್ ಸರ್ನ ಕಳಿಸ್ತೀನಿ. ಅವರೆಲ್ಲ ಒಂದು ರಿಪೋರ್ಟ್ ಮಾಡಿ ಅನಲೈಸ್ ಮಾಡಿ ನಮ್ಗೆ ರಿಪೋರ್ಟ್ ಅನ್ನು ಕೊಟ್ಟಾಗ ಅದು ಡಿಸಿಷನ್ ತಗೊಂಡು ಆಮೇಲೆ ಅದನ್ನ ವ್ಯವಸ್ಥೆ ಮಾಡೋದನ್ನ ನಾವು ಮಾಡ್ತಾ ಇದೀವಿ. ಸೊ ಹಾಗಾಗಿ ಸರ್ ನಿಮ್ಗೂ ಕೂಡ ಧನ್ಯವಾದಗಳು. ಆಮೇಲೆ ಈ ಮನೆ ಕಟ್ಟಲಿಕ್ಕೆ ಸರ್ ನಮ್ದು ಹದಿಮೂರು ಮನೆಯಲ್ಲಿ ಎಲ್ಲಾ ಮನೆಗಳಲ್ಲಿ ಇವರೇ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಅವರು ದಿನಕೂಲಿ ತಗೊಳ್ಬೋದು, ಬಟ್ ನಮ್ಮದೇ ಆದಂತ ಒಂದು ಕೆಲಸ ಅಂತ ಭಾವಿಸಿ ಅವರೆಲ್ಲ ಕೂಡ ಆ, ಮನೆ ಕಟ್ಟುವಂತ ಕೆಲಸವನ್ನ ಮಾಡಿದ್ದಾರೆ. ಅವ್ರಿಗೂ ಕೂಡ ಇವತ್ತು ಸಣ್ಣದಾದ ಉಡುಗೊರೆ ನಿಮ್ಮ ಕೈಯಿಂದ ಕೊಡಬೇಕು ಅಂತ ಕೂಡ ನಾವು ಎಕ್ಸ್ಪೆಕ್ಟ್ ಮಾಡಿದೀವಿ ಸರ್. ಸೊ ಹಾಗಾಗಿ ತಂದಿದೀವಿ. ಇರಿ ಸರ್, ಇರಿ. ಸೊ ಹಾಗಾಗಿ
ಟೇಬಲ್ ಮೇಲೆ ಇಡ್ತೀನಿ.
ಅದೇ ರೀತಿಯಾಗಿ ತಾಲೂಕಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ನಾವು ಮಾಡ್ಕೊಂಡು ಬರ್ತಾ ಇದ್ವಿ ಸರ್. ಪೊಲೀಸ್ ಇಲಾಖೆಯಲ್ಲೂ ಕೂಡ ನಾವು ಆ, ನಗರ ಸ್ಟೇಷನ್ಗೆ ನಾವು ಶೆಡ್ ಅನ್ನ ಹಾಕೊಟ್ಟಿದ್ವಿ. ಆ ಇನ್ನು ಟೂ ವೀಲರ್ ಕಾರ್ ಶೆಡ್ ಅನ್ನ ದೊಡ್ಡದಾಗಿ ಹಾಕೊಟ್ಟಿದ್ವಿ. ಆಮೇಲೆ ಡಿ ಆರ್ ಇದರಲ್ಲಿ ಕೋಲಾರಲ್ಲಿ ಡಿ ಆರ್ ಅಲ್ಲಿ ಕೂಡ ಅದೊಂದು ದೊಡ್ಡ ಶೆಡ್ ಅನ್ನ ಹಾಕೊಟ್ಟಿದ್ವಿ. ಆಮೇಲೆ ಗ್ರಾಮಾಂತರ ಪೊಲೀಸ್ ಠಾಣೆ ಕೂಡ ಫರ್ನಿಚರ್ ವರ್ಕ್ಗೆಲ್ಲ ನಾವೆಲ್ಲ ತುಂಬಾ ಸಪೋರ್ಟ್ ಮಾಡಿದ್ವಿ. ಆಮೇಲೆ ಪ್ರತಿಯೊಂದು ಹಬ್ಬಗಳು ಕೂಡ ಕೈ ಜೋಡಿಸ್ತೀವಿ. ಸೊ ಹಾಗಾಗಿ ಆ, ನಿಮ್ಮ ಒಂದು ಇಲಾಖೆಯಲ್ಲೂ ಕೂಡ ಒಂದು ಸಣ್ಣದಾದಂತ ಒಂದು ಸಹಕಾರ ನಮ್ದಿದೆ, ನಿಮ್ಮ ಸಹಕಾರ ಕೂಡ ಹಾಗೆ ಇ- ಇದೆ, ಇರ್ಲಿ ಅಂತ ನಾನು ಭಾವಿಸಿ, ಆ ಕೊನೆಯದಾಗಿ ನಾನು ಏನ್ ಹೇಳಕ್ ಇಷ್ಟಪಡ್ತಿದ್ದೀನಿ ಅಂತಂದ್ರೆ, ಎಲ್ಲ ಗೆ- ಗಣ್ಯ ವ್ಯಕ್ತಿಗಳು ಇವತ್ತೆಲ್ಲ ಕೂಡ ಕ್ರೌಡು ಇಲ್ಲಿ ಜನ ಜಾಸ್ತಿ ಸೇರದೇ ಇರ್ಬೋದು, ಬಟ್ ಏನಂತಂದ್ರೆ ಆಶಯ ಒಂದೇ ಆಗಿದೆ ಎಲ್ಲಾರ್ದು. ಆಶಯ ಏನಪ್ಪಾ ಅಂತಂದ್ರೆ, ಒಬ್ಬ ಯ- ಬಡ ಹೆಣ್ಣು ಮ- ಮಗುಗೆ ಹೇ- ಅವ್ರ ಒಂದು ಮನೆಯನ್ನ ನಾವು ಹಸ್ತಾಂತರ ಮಾಡುವಂಥದ್ದು, ಮನೆಯನ್ನು ನಿರ್ಮಾಣ ಮಾಡಿ ಅದನ್ನು ಹಸ್ತಾಂತರ ಮಾಡುವಂತ ಕಾರ್ಯಕ್ರಮಕ್ಕೆ ಜನಸಂದಣಿಯನ್ನು ನೋಡದೆ ಆಶಯವನ್ನು ಇಟ್ಕೊಂಡು ಇಷ್ಟು ದೂರ ಎಲ್ಲರೂ ಬಂದಿದ್ದಾರೆ. ಅವ್ರಿಗೆಲ್ಲರೂ ಕೂಡ ನಾನು ನಿಜವಾಗ್ಲೂ ಕೃತಜ್ಞತೆಗಳನ್ನ ತಲುಪಿಸ್ತೀನಿ. ಆಮೇಲೆ ಆ ನಮ್ಮ ಎಲ್ಲ ಶಿಕ್ಷಕ ಬಂಧುಗಳು ಕೂಡ ಬಂದಿದ್ದಾರೆ, ನಿಮಗೂ ಕೂಡ ನಾವೆಲ್ಲ ಕೃತಜ್ಞತೆ ತಿಳಿಸ್ತೀವಿ. ಗ್ರಾಮಸ್ಥರೆಲ್ಲ ಕೂಡ ಬಂದಿದ್ದಾರೆ, ಅವ್ರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ತಲುಪಿಸಿ ನನ್ನ ಒಂದ್ ಎರಡು ಮಾತನ್ನ ಮಾತಾಡಲು ಅವಕಾಶ ಕೊಟ್ಟಂತ ಎಲ್ಲರಿಗೂ ನನ್ನ ವಂದಿಸಿ, ನಮ್ಮ ಬಹುಮುಖ್ಯವಾಗಿ ಎಲ್ಲ ಮೀಡಿಯಾ ಮಿತ್ರರು ಕೂಡ ಎಲ್ಲ ಬಂದಿದ್ದಾರೆ, ಅವ್ರಿಗೂ ಕೂಡ ನನ್ನ ಮಾತನ್ನ ಆ, ಮುಗಿಸಿ ಅವ್ರಿಗೆ ಧನ್ಯವಾದಗಳನ್ನು ತಿಳಿಸಿ, ಕೊನೆಯದಾಗಿ ನಮ್ಮ ವಿಠಲ್ ಸರ್ ಅವರ ಕೈಯಿಂದ ಎಲ್ಲ ನಮ್ಮ ಮನೆ ನಿರ್ಮಾಣ ಮಾಡಿದಂತ ಜನರಿಗೆ ಒಂದು ಬಟ್ಟೆ ಉಡುಗೊರೆ ಇರುತ್ತದೆ, ಅದು ತಾವು ಕೊಡಬೇಕಾಗಿ ತಮ್ಮಲ್ಲಿ ಕೊನೆಯದಾಗಿ ಪ್ರಾರ್ಥನೆ ಮಾಡ್ಕೊಳ್ತೀನಿ ಸರ್.